ಚತುರ್ಮುಖ ಬ್ರಹ್ಮದೇವರು ತಮ್ಮ ಲೋಕದಲ್ಲಿ ವೈಜಯಂತದಲ್ಲಿ ಕುಳಿತಿರುವಾಗ, ಅದು ಬ್ರಹ್ಮದೇವರ ಸ್ಥಾನ ಮೇರು ಪರ್ವತದಲ್ಲಿ, ಆ ಸ್ಥಾನದಲ್ಲಿ ಬ್ರಹ್ಮದೇವರಿರುವಾಗ ರುದ್ರದೇವರು ಅಲ್ಲಿ ಹೋಗಿ ಬ್ರಹ್ಮದೇವರ ಹತ್ರ ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ, ಉತ್ತರ ಪಡೀತಾರೆ. ಆ ಬ್ರಹ್ಮದೇವರು ಮತ್ತು ರುದ್ರದೇವರ ಈ ಸಂವಾದ ಪ್ರಶ್ನೋತ್ತರವೇ ಕೇನೋಪನಿಷತ್ತು. ಇದರಲ್ಲಿ ಮುಖ್ಯವಾಗಿ ಭಗವಂತನ ವಿಚಾರವನ್ನೇ ರುದ್ರದೇವರು ಕೇಳಿದ್ದು, ಬ್ರಹ್ಮದೇವರು ಹೇಳಿದ್ದು. ಆದ್ದರಿಂದ ತ್ರಿಮೂರ್ತಿಗಳಿಗೆ ಸಂಬಂಧಪಟ್ಟಂಥ ಉಪನಿಷತ್ತು. ಶ್ರೋತೃಗಳು ಅಂದರೆ ಪೃಚ್ಛಕರು ರುದ್ರದೇವರು, ಉತ್ತರಿಸಿದವರು ಚತುರ್ಮುಖ ಬ್ರಹ್ಮದೇವರು. ಈ ಉಪನಿಷತ್ತಿನ ವಿಷಯ ಭಗವಂತನ ವಿಷಯ. ಆದ್ದರಿಂದ ವಿಷ್ಣು, ಬ್ರಹ್ಮ, ಮಹೇಶ್ವರ ಮೂರು ಮೂರ್ತಿಗಳಿಂದ ಬಂದಂಥ ಉಪನಿಷತ್ತೇ ಕೇನೋಪನಿಷತ್ತು. ರುದ್ರದೇವರು ಚತುರ್ಮುಖ ಬ್ರಹ್ಮದೇವರ ಬಳಿ ಬಂದು ಒಂದು ಪ್ರಧಾನವಾದ ಪ್ರಶ್ನೆ ಕೇಳಿದರು. ಶ್ರೀಮದಾಚಾರ್ಯ ಇದಕ್ಕೆ ಭಾಷ್ಯ ಬರೆದಿದ್ದಾರೆ. ಅನಂತ ಗುಣಪೂರ್ಣತ್ವಾದ ಅಗಮ್ಯಾಯ ಸುರೈರಪಿ ಸರ್ವೇಷ್ಟದಾತ್ರೇ ದೇವಾನಾಂ ನಮೋ ನಾರಾಯಣಾಯತೆ. ಇದರಲ್ಲಿ ಮುಖ್ಯವಾಗಿ ಬಂದಿರೋದು ಎರಡು ಪ್ರಮೇಯ. ಅದನ್ನು ಆಚಾರ್ಯರು ತಮ್ಮ ಮಂಗಳ ಪದ್ಯದಲ್ಲೇ ಹೇಳ್ತಾರೆ. ದೇವತೆಗಳಿಗೂ ಕೂಡ ಪರಮಾತ್ಮ ಅಗಮ್ಯ, ಅಂದರೆ ಪೂರ್ಣವಾಗಿ ಗೋಚರ ಆಗೋದಿಲ್ಲ. ಆದರೆ ಅವನು ಅನುಗ್ರಹೋನ್ಮುಖನಾದರೆ, ಅನುಗ್ರಹ ಮಾಡಬೇಕು ಅಂತ ಅವನಿಗೆ ಸಂಕಲ್ಪಕ್ಕೆ ಬಂದರೆ ಅದೇ ದೇವತೆಗಳಿಗೆ ಸರ್ವಾಭೀಷ್ಟವನ್ನು ಕೊಡ್ತಾನೆ. ದೇವತೆಗಳಿಗೆ ಪೂರ್ಣ ಗೋಚರನೂ ಅಲ್ಲ, ದೇವತೆಗಳಿಗೆ ಅನುಗ್ರಹ ಮಾಡಿ ಸರ್ವೇಷ್ಟಪ್ರದನೂ ಆಗಿದ್ದಾನೆ. ಈ ತತ್ವ ಈ ಉಪನಿಷತ್ನಲ್ಲಿ ಬಂದಿದೆ. ರುದ್ರದೇವರು ಬ್ರಹ್ಮದೇವರನ್ನ ಕೇಳ್ತಾರೆ, ನಮ್ಮ ಕಣ್ಣು, ಕಿವಿ, ಕೈ, ಕಾಲು, ಮನಸ್ಸು ಎಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತದೆ. ಕೆಲವು ನಮ್ಮ ಇಷ್ಟದ ಕಡೆನೂ ಹೋಗ್ತದೆ. ಏನು ನೋಡಬೇಕು ಅಂತ ಇಷ್ಟಪಟ್ಟಿರ್ತೇವೆ, ಬಯಸಿರ್ತೇವೆ, ಆ ಕಡೆನೂ ಕಣ್ಣು ಹೋಗ್ತದೆ. ಯಾವುದು ನೋಡಬಾರ್ದು ಅಂತಿದೆ ಅಂಥ ಕಡೆನೂ ಕಣ್ಣು ಹೋಗ್ತದೆ. ಆ ಕಣ್ಣಿಗೆ ಅದು ದೃಶ್ಯ ಬೀಳ್ತದೆ. ನಾವೇನು ಇಷ್ಟಪಟ್ಟಿರೋದಿಲ್ಲ, ಆದರೂ ಬಲಾತ್ಕಾರವಾಗಿ ಕಣ್ಣಿಗೆ ಬೀಳ್ತದೆ. ಇಷ್ಟ ವಸ್ತುಗಳು ಕಣ್ಣಿಗೆ ಬೀಳ್ತದೆ, ಅನಿಷ್ಟ ವಸ್ತುಗಳು ಕಣ್ಣಿಗೆ ಬೀಳ್ತದೆ. ನಾವು ಕೇಳಬೇಕು ಅಂತ ಬಯಸಿದ ವಾರ್ತೆಗಳು ಕಿವಿಗೆ ಬೀಳ್ತದೆ, ಅಪ್ರಿಯವಾದ ವಾರ್ತೆಗಳು ಕಿವಿಗೆ ಬೀಳ್ತದೆ. ಯಾರೋ ಬಂದೇನೋ ಅಪ್ರಿಯ ವಾರ್ತೆ ಹೇಳಿಬಿಡ್ತಾರೆ. ಹೀಗೆ ಮನಸ್ಸು, ಕಿವಿ, ಮೂಗು, ಘ್ರಾಣೇಂದ್ರಿಯ, ಸುರಭಿಗಂಧನೂ ಬರ್ತದೆ, ದುರ್ಗಂಧನೂ ಬಂದ್ಬಿಡ್ತದೆ. ನಮ್ಮ ನಿಯಂತ್ರಣದಲ್ಲಿಲ್ಲ ಇಂದ್ರಿಯ, ಎರಡನ್ನೂ ಗ್ರಹಿಸ್ತದೆ. ಯಾರ ಪ್ರೇರಣೆ ಇದಕ್ಕೆ? ಯಾರ ಪ್ರೇರಣೆಯಿಂದ ಇಂದ್ರಿಯ ಈ ರೀತಿ ಎರಡೆರಡು ವಸ್ತುಗಳನ್ನು ಗ್ರಹಿಸ್ತದೆ?
ಈ ಇಂದ್ರಿಯಾಭಿಮಾನಿ ದೇವತೆಗಳಿಗೆಲ್ಲ ಮುಖ್ಯ ಪ್ರಾಣದೇವರಿದ್ದಾರೆ, ಅವರು ಪ್ರೇರಣೆ ಮಾಡ್ತಾರೆ. ಅವರು ಯಾರ ಪ್ರೇರಣೆಗೆ ಒಳಗಾಗಿದ್ದಾರೆ, ಅವರು ಯಾರ ಅಧೀನ? ಇದು ಮುಖ್ಯ ಪ್ರಶ್ನೆ ರುದ್ರದೇವರು. ಇಂದ್ರಿಯಾಭಿಮಾನಿಗಳಿಗೆ ಪ್ರೇರಕರು ಯಾರು? ಇವರಲ್ಲಿ ಮುಖ್ಯರಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರಿಗೂ ಯಾರಾದರೂ ಪ್ರೇರಕರಿದ್ದಾರೋ ಅಂತ ಕೇಳಿದಾಗ ಚತುರ್ಮುಖ ಬ್ರಹ್ಮದೇವರು ಉತ್ತರ ಕೊಡ್ತಾರೆ, ಹೌದು, ಇಂದ್ರಿಯಾಭಿಮಾನಿಗಳು ಯಾರೂ ಸ್ವತಂತ್ರ ಅಲ್ಲ, ನಮ್ಮ ದೇಹದೊಳಗಿರೋ ಜೀವನೂ ಅಲ್ಲ, ಇಂದ್ರಿಯಗಳಿಗೆ ಅಭಿಮಾನಿಗಳಾಗಿ ದೇವತೆಗಳಿದ್ದಾರೆ ಅವರೂ ಅಲ್ಲ, ಅವರಿಗೆ ಪ್ರೇರಕರಾಗಿ ಮುಖ್ಯ ಪ್ರಾಣದೇವರಿದ್ದಾರೆ ಅವರೂ ಅಲ್ಲ, ಅವರಿಗೂ ಪ್ರೇರಕನಾದ ಶ್ರೀಹರಿ ಇದ್ದಾನೆ, ಅವನೇ ಮುಖ್ಯ ಪ್ರೇರಕ ಇಂದ್ರಿಯಗಳಿಗೆ. ಆದ್ದರಿಂದಲೇ ಅವನನ್ನು ಹೃಷಿಕೇಶ ಅಂತ ಕರೀತಾರೆ. ಹೃಷಿಕೇಶ ಅಂತಂದರೆ, ಹೃಷಿಕ ಅಂದರೆ ಇಂದ್ರಿಯಗಳು, ಈಶ ಅಂದರೆ ಅವನೇ ಒಡೆಯ. ನಾವು ಉಪಯೋಗಿಸ್ತೀವಿ, ನಮಗೆ ಸಾಧನ, ಕಣ್ಣು ಕಿವಿ ಎಲ್ಲ ನಮ್ಮ ಸಾಧನಗಳೇ, ಆದರೆ ಅವನ ಅಧೀನ. ಇನ್ನೊಬ್ಬನ ಅಧೀನದಲ್ಲಿರೋ ವಾಹನವನ್ನು ನಾವು ಚಲಾವಣೆ ಮಾಡಿಕೊಂಡು ಹೋದ ಹಾಗೆ ಕಿವಿಗೆ ಕೇಳುವ ಶಕ್ತಿಯನ್ನು ಕೊಡೋನು ಅವನು, ಮನಸ್ಸಿಗೆ ಮನನ ಮಾಡೋ ಶಕ್ತಿ ಕೊಡೋದು ಅವನು, ಮಾತಾಡೋ ಶಕ್ತಿ ಎಲ್ಲ ಅವನೇ ಕೊಡೋದು. ಅವನನ್ನು ತಿಳ್ಕೊಂಡವರು ಮುಕ್ತರಾಗ್ತಾರೆ. ಈ ಲಿಂಗ ದೇಹದ ಸಂಬಂಧ, ಭೌತಿಕ ದೇಹದ ಸಂಬಂಧ ಕಳ್ಕೊಂಡು ಮುಕ್ತರಾಗ್ತಾರೆ. ಅದರಿಂದ ಒಳ್ಳೆಯ ಪ್ರಶ್ನೆ, ಅವನನ್ನು ತಿಳ್ಕೊಳ್ಬೇಕಾದ್ದೇ, ಸರಿಯಾಗಿ ಕೇಳಿದ್ದೀರಿ ಅಂತ ಅರ್ಥ. ಹೀಗೆ ಸಕಲೇಂದ್ರಿಯ ಪ್ರೇರಕ ಪರಮಾತ್ಮ. ಆದರೆ ವಿಶೇಷ ಅಂತಂದರೆ ಎಲ್ಲ ಇಂದ್ರಿಯಗಳನ್ನು ಅವನು ಪ್ರೇರಣೆ ಮಾಡ್ತಾನೆ, ಆದರೆ ಅವನನ್ನು ಯಾವ ಇಂದ್ರಿಯವೂ ಪೂರ್ಣವಾಗಿ ತಿಳಿಲಾರ್ದು ಅಷ್ಟೆ. ಅವನ ಪ್ರೇರಣೆಯಿಂದಲೇ ನಮ್ಮ ಕಣ್ಣು ಘಟ ಪಟ ವಸ್ತು ಮತ್ತೊಂದು ಪದಾರ್ಥ ಲೋಕ ಎಲ್ಲ ನೋಡ್ತದೆ, ಅವನನ್ನು ಮಾತ್ರ ನೋಡಲಿಕ್ಕಾಗೋದು, ಪೂರ್ತಿ ನೋಡಲಿಕ್ಕಾಗೋದಿಲ್ಲ. ಅವನಿಂದಲೇ ನಮ್ಮ ಕಿವಿ ಪ್ರವೃತ್ತಿ ಆಗ್ತದೆ, ಆದರೆ ನಮ್ಮ ಕಿವಿಗೆ ಅವನು ಪೂರ್ಣ ಗೋಚರ ಆಗೋದಿಲ್ಲ. ಅವನಿಂದಲೇ ನಮ್ಮ ಮನಸ್ಸು ಮನನ ಮಾಡ್ತದೆ, ಆದರೆ ನಮ್ಮ ಮನಸ್ಸಿಗೆ ಅವನು ಪೂರ್ಣ ಗೋಚರ ಆಗೋದಿಲ್ಲ. ಇಂದ್ರಿಯ ಪ್ರೇರಕ, ಇಂದ್ರಿಯ ಅತೀತ, ನಮ್ಮ ಎಲ್ಲ ಇಂದ್ರಿಯಗಳಿಗೆ ಮೀರಿ ನಿಂತಿದ್ದಾನೆ ಪರಮಾತ್ಮ. ಆ ಭಗವಂತನ ಕಡೆ ನಮ್ಮ ಕಣ್ಣು ಮನಸ್ಸು ಪೂರ್ಣವಾಗಿ ಹೋಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಇಂದ್ರಿಯಗಳಿಗೆ ಅವನು ಶಕ್ತಿ ಕೊಟ್ಟಿದ್ದಾನೆ, ಬೇರೆಯದನ್ನು ನೋಡ್ತೇವೆ ಅಷ್ಟೇ. ತನ್ನನ್ನು ತಾನು ಪೂರ್ಣವಾಗಿ ಯಾವ ಇಂದ್ರಿಯಕ್ಕೂ ತಿಳಿಸ್ಕೊಳ್ಳೋದಿಲ್ಲ ಪರಮಾತ್ಮ. ಎಷ್ಟು ಸಮುದ್ರ ಸ್ನಾನ ಇದ್ದ ಹಾಗೆ, ಏನು ಎಷ್ಟು ನೀರು ಹಾಕ್ಕೊಂಡ್ರೂ ಸಮುದ್ರ ಸ್ನಾನ ಮಾಡಿದರೆ ಇನ್ನೂ ನೀರುಂಟೇ ಉಂಟು ಸಮುದ್ರದಲ್ಲಿ. ಹಾಗೆ ಎಷ್ಟು ತಿಳ್ಕೊಂಡ್ರೂ ಪರಮಾತ್ಮನಲ್ಲಿ ಇನ್ನೂ ಉಂಟೇ ಉಂಟು, ಸಮುದ್ರದ ಹಾಗೆ.
ಆ ಪರಮಾತ್ಮ ಲೋಕ ವಿಲಕ್ಷಣ. ನಾವು ಏನೇನು ತಿಳ್ಕೊಂಡಿದ್ದೀವಿ ಅದೆಲ್ಲದಕ್ಕಿಂತಲೂ ವಿಲಕ್ಷಣನಾಗಿದ್ದಾನೆ. ನಾವು ಯಾವುದು ತಿಳ್ಕೊಂಡಿಲ್ಲ ಅದಕ್ಕಿಂತಲೂ ವಿಲಕ್ಷಣನೇ ಆಗಿದ್ದಾನೆ. ಹೀಗೆ ಹಿಂದಿನವರೆಲ್ಲ ಇಡೀ ಜಗತ್ತಿಗಿಂತ ಅವನು ಅತ್ಯಂತ ವಿಲಕ್ಷಣ ಅಂತ ಅವನ ಸ್ವರೂಪವನ್ನು ಹೇಳಿದ್ದಾರೆ. ಈ ಜೀವನೇ ಪರಮಾತ್ಮ ಅಲ್ಲ, ಜೀವನ ಒಳಗಿದ್ದಾನೆ. ಅವನನ್ನು ನಾವು ಉಪಾಸನೆ ಮಾಡ್ತೀವಿ, ಜೀವನಿಗೆ ಹತ್ತಿರ ಇದ್ದಾನೆ, ಆದರೆ ಜೀವನೇ ಅಲ್ಲ. ಈ ಬಗ್ಗೆ ಎಚ್ಚರಿಕೆ ಇರಲಿ ಅಂತ ಬ್ರಹ್ಮದೇವರು ಹೇಳ್ತಿದ್ದಾರೆ. ನಮ್ಮ ದೇಹದೊಳಗಿದ್ದು ಕಣ್ಣು ಕಿವಿ ಎಲ್ಲದಕ್ಕೂ ಪ್ರೇರಕನಾಗಿದ್ದಾನೆ, ಆದರೆ ಜೀವ ಅಲ್ಲ, ಜೀವ ಅಲ್ಲ. ಅವನು ಬೇರೆನೇ, ಜೀವನಿಗಿಂತ ವಿಲಕ್ಷಣ. ಜೀವನ ಹತ್ತಿರ ಇದ್ದಾನೆ ಅಷ್ಟೆ. ಜೀವನ ಹತ್ತಿರ, ಜೀವನಿಗೆ ರುದ್ರ ನಿನ್ನ ಸಮೀಪದಲ್ಲಿ ನಿನಗೆ ನಿಯಾಮಕನಾಗಿ ಆ ಪರಮಾತ್ಮ ಇದ್ದಾನೆ, ಆದರೆ ನೀನೇ ಅವನಲ್ಲ, ಯಾವ ಜೀವನೂ ಅವನಲ್ಲ, ಅವನು ಲೋಕ ವಿಲಕ್ಷಣ. ಅದನ್ನು ಪದೇ ಪದೇ ಹೇಳಿದ್ದಾರೆ ಬ್ರಹ್ಮದೇವರು. ತದೇವ ಬ್ರಹ್ಮತ್ವಂ ವಿದ್ಧಿ ನೇದಂ ಯದಿದಮುಪಾಸತೆ ತೇ ಉಪ ಆಸ. ನಿನ್ನ ಹತ್ತಿರದಲ್ಲಿದ್ದಾನೆ, ಜೀವರ ಹತ್ತಿರದಲ್ಲೇ ಪರಮಾತ್ಮ ಇರ್ತಾನೆ, ಆದರೆ ಜೀವ ಅಲ್ಲ, ಜೀವ ಅಲ್ಲ, ಜೀವನಿಗಿಂತ ವಿಲಕ್ಷಣ. ಹೀಗೆ ತಿಳ್ಕೊಳ್ಬೇಕು. ಇನ್ನೊಂದರ್ಥ, ಯಾವ ಪ್ರತಿಮೆಯನ್ನು ಉಪಾಸನೆ ಮಾಡ್ತೇವೆ ಅದು ಬ್ರಹ್ಮ ಅಲ್ಲ, ಅದು ಪ್ರತಿಮೆ. ಅದರ ಒಳಗೆ ಪರಮಾತ್ಮ ಇದ್ದಾನೆ. ಭಗವಂತ ಲೋಹಮಯ ಶರೀರನ, ಪಂಚಲೋಹದ ಶರೀರನ ಒಂದು ಜ್ಞಾನಾನಂದಮಯ ದೇಹ. ನಾವು ಉಪಾಸನೆ ಮಾಡೋದು, ಆರಾಧನೆ, ಅಭಿಷೇಕ ಎಲ್ಲ ಮಾಡೋದು ಪಂಚಲೋಹದ ಪ್ರತಿಮೆ, ಅದು ಪರಮಾತ್ಮ ಅಲ್ಲ. ಅವನ ಸನ್ನಿಧಾನ ಇದೆ ಅಂತ ಮಾಡ್ತೀವಷ್ಟೇ ಹೊರತು ಅದೇ ಪರಮಾತ್ಮ ಅಲ್ಲ. ಪ್ರತೀಕವೇ ಬೇರೆ, ಅದರೊಳಗೆ ಸನ್ನಿಹಿತನಾದ ಭಗವಂತನೇ ಬೇರೆ. ಹೀಗೆ ಬ್ರಹ್ಮದೇವರು ಇಷ್ಟುಪದೇಶ ಮಾಡಿ ಯಾವ ಪ್ರಾಣದೇವರು ಎಲ್ಲ ಇಂದ್ರಿಯಾಭಿಮಾನಿಗಳಿಗೂ ಮುಖ್ಯರಾಗಿ ಉಸಿರಾಟಕ್ಕೆ ನಿಯಾಮಕರಾಗಿದ್ದಾರೆ, ಅವರೂ ಕೂಡ ಆ ಪರಮಾತ್ಮನ ನಿಯಂತ್ರಣಕ್ಕೆ ಒಳಪಟ್ಟೇ ಉಸಿರಾಡಿಸುವರು. ಆ ಪ್ರಾಣನಿಗೂ ಪ್ರಾಣಶಕ್ತಿಯನ್ನು ಕೊಟ್ಟವನು ಆ ಪರಬ್ರಹ್ಮ. ಹೀಗೆ ವೈಜಯಂತ ಅನ್ನುವ ಸ್ಥಳದಲ್ಲಿ ಚತುರ್ಮುಖ ಬ್ರಹ್ಮದೇವರು ಸದಾಶಿವನಿಗೆ ಉಪದೇಶ ಮಾಡಿದ್ದಾರೆ. ಭಗವಂತನನ್ನು ಧ್ಯಾನ ಮಾಡಿ ಸರ್ವಾಧಾರನಾದ, ಸರ್ವಶಕ್ತನಾದ, ಸರ್ವದೋಷರಹಿತನಾದ ಆ ಪರಮಾತ್ಮನನ್ನು ಧ್ಯಾನ ಮಾಡಿ ಅವನ ಪ್ರೇರಣೆಯಿಂದ ಈ ತತ್ವವನ್ನು ಉಪದೇಶ ಮಾಡಿದರು.
ಅವನು ಯಾವ ದೇವತೆಗಳಿಗೂ ಗೋಚರನಲ್ಲ, ಇಂದ್ರಿಯಾಭಿಮಾನಿ ದೇವತೆಗಳಿಗೂ ಗೋಚರ ಅಲ್ಲ, ಪೂರ್ಣ ಗೋಚರ ಅಲ್ಲ. ಅಷ್ಟು ಪರಿಪೂರ್ಣತೆ ಅವನಲ್ಲಿದೆ. ಅವನು ಮಾತ್ರ ಸರ್ವಜ್ಞನಾಗಿದ್ದಾನೆ. ಇದು ಒಂದು ಭಾಗ. ಇನ್ನೊಂದು ವಿಷಯ ಚತುರ್ಮುಖ ಬ್ರಹ್ಮದೇವರು ಹೇಳ್ತಾರೆ, ಇಂಥ ಪರಮಾತ್ಮನನ್ನು ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಅಂತ ಎಷ್ಟೋ ಜನ ಹೇಳ್ತಾರೆ, ಆದರೆ ನಾನು ತಿಳ್ಕೊಂಡಿಲ್ಲ ಅಂತಾರೆ ಬ್ರಹ್ಮದೇವರು. ನಾನು ತಿಳ್ಕೊಂಡಿಲ್ಲ. ಬ್ರಹ್ಮದೇವರು ಪರಮಾತ್ಮನ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಚತುರ್ಮುಖ ಬ್ರಹ್ಮದೇವರು ಅಂತ ಹೇಳೋದುಂಟು, ಆದರೆ ನಾನು ಹೇಳ್ತೇನೆ, ನಾನು ತಿಳ್ಕೊಂಡಿಲ್ಲ. ಯಾಕೆಂದರೆ ಅವನನ್ನು ಪೂರ್ತಿಯಾಗಿ ತಿಳ್ಕೊಳ್ಳಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಯಾರಾದರೂ ಒಂದು ವೇಳೆ ನಾನು ಪರಮಾತ್ಮನ ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಅಂತ ಹೇಳಿದರೆ ಅವರು ತಿಳ್ಕೊಂಡಿಲ್ಲ ಅಂತಲೇ ಅರ್ಥ. ಯಾಕೆ? ಬ್ರಹ್ಮ ಯಾರಿಗೂ ತಿಳಿಯಲ್ಪಡುವವನಲ್ಲ, ಯಾರಿಗೂ ಪೂರ್ತಿ ಗೋಚರ ಆಗೋದಿಲ್ಲ. ನನಗೆ ಗೋಚರ ಆಗಿದ್ದಾನೆ ಅಂತ ಹೇಳಿದರೆ ಅವನು ಗೋಚರ ಅಲ್ಲ ಅನ್ನೋ ತತ್ವನೇ ಅವ್ರಿಗೆ ಗೊತ್ತಿಲ್ಲ ಅಂತ ಅರ್ಥ. ಗೋಚರ ಅಲ್ಲ ಅನ್ನೋ ತತ್ವನೇ ಗೊತ್ತಿಲ್ಲ. ನಾನು ಬೆಂಕಿಯನ್ನು ಮುಟ್ಟಿ ನೋಡಿದ್ದೀನಿ ಅಂತ ಯಾರಾದರೂ ಹೇಳಿದರೆ ಅವನು ಮುಟ್ಟಿಲ್ಲ ಅಂತಲೇ ಅರ್ಥ. ಬೆಂಕಿಯನ್ನು ಕೈಯಲ್ಲಿ ಹಿಡ್ಕೊಂಡು ಬಂದಿದ್ದೀನಿ ನಾನು ಅಂತ ಹೇಳಿದರೆ ಅವನು ಕೈಯಲ್ಲಿ ಹಿಡ್ಕೊಂಡು ಬಂದಿಲ್ಲ ಅಂತಲೇ ಅರ್ಥ. ಬೆಂಕಿ ಬಗ್ಗೆ ಅವನಿಗೆ ಪರಿಚಯ ಇಲ್ಲ ಅಂತಲೇ ಅರ್ಥ. ಯಾಕೆಂದರೆ ಹಂಗೆಲ್ಲ ಕೈಯಲ್ಲಿ ಹಿಡ್ಕೊಂಡು ಬರುವಂಥದ್ದಲ್ಲ ಬೆಂಕಿ, ಬಟ್ಟೆಯಲ್ಲಿ ಹಿಡ್ಕೊಂಡು ಬರೋದಲ್ಲ, ಚೀಲದಲ್ಲಿ ಹಾಕ್ಕೊಂಡು ಬರುವಂಥದ್ದಲ್ಲ. ನಾನು ಹಾಕ್ಕೊಂಡು ಬಂದಿದ್ದೀನಿ, ನಾನು ನೋಡಿದ್ದೀನಿ, ನಾನು ಮುಟ್ಟಿದ್ದೀನಿ ಅಂತ ಯಾರಾದರೂ ಹೇಳಿದರೆ ಅವನಿಗೆ ಬೆಂಕಿ ಬಗ್ಗೆ ಗೊತ್ತಿಲ್ಲ ಅಂತಲೇ ಅರ್ಥ. ಹಾಗೆ ಪರಮಾತ್ಮನನ್ನು ನಾನು ತಿಳ್ಕೊಂಡಿದ್ದೀನಿ ಅಂತಂದರೆ ಪರಮಾತ್ಮನ ಬಗ್ಗೆ ನಿಂಗೆ ಗೊತ್ತಿಲ್ಲ ಅಂತ ಅರ್ಥ. ಯಾಕೆ? ಅವನು ಯಾರಿಗೂ ತಿಳಿಯೋನಲ್ಲೇ ಅಲ್ಲ, ಯಾರಿಗೂ ಗೋಚರ ಆಗೋದಿಲ್ಲ ಪೂರ್ತಿಯಾಗಿ. ನಾನು ಪೂರ್ತಿ ತಿಳ್ಕೊಂಡಿದ್ದೀನಿ ಅಂತ ಹೇಳಿದರೆ ಅವನು ಪೂರ್ತಿ ಗೋಚರ ಆಗಿಲ್ಲ ಅನ್ನೋ ತತ್ವನೇ ಗೊತ್ತಿಲ್ಲ. ನಾನು ಮನನ ಮಾಡಿದ್ದೇನೆ ಅಂತಂದರೆ ಅದು ತಪ್ಪೇ. ಅವನನ್ನು ಪೂರ್ತಿ ಯಾರಿಗೂ ಮನನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಬ್ರಹ್ಮದೇವರು ಹೇಳ್ತಾರೆ, ನಾನು ಪರಮಾತ್ಮನ ಚೆನ್ನಾಗಿ ತಿಳ್ಕೊಂಡಿಲ್ಲ, ಅವ್ರು ತಿಳ್ಕೊಂಡಿದ್ದಾರೆ ಅಂತ ಅರ್ಥ. ಹಂಗೆ ಹೇಳಿದರೆ ಅವ್ರು ತಿಳ್ಕೊಂಡಿದ್ದಾರೆ ಅಂತ ಅರ್ಥ. ಯಾಕೆ? ಅಷ್ಟು ತತ್ವ ಅಂತೂ ಗೊತ್ತಿದೆಯಲ್ಲ, ಅವನನ್ನು ಪೂರ್ತಿ ಯಾರಿಗೂ ತಿಳ್ಕೊಳ್ಳಿಕ್ಕಾಗಲ್ಲ ಅನ್ನೋ ತತ್ವ ಗೊತ್ತಿದೆ. ಹಾಗಾಗಿ ಆ ಪರಮಾತ್ಮನ ಬಗ್ಗೆ ಯಾರೂ ಕೂಡ ನಾವು ಚೆನ್ನಾಗಿ ಅರಿತಿದ್ದೇವೆ ಅಂತ ಹೇಳಲಿಕ್ಕೆ ಸಾಧ್ಯ. ಇದನ್ನೇ ಮಂಗಳ ಪದ್ಯದಲ್ಲಿ ಆಚಾರ್ಯರು ಸೂಚನೆ ಮಾಡಿದ್ದಾರೆ. ಯಾವ ದೇವತೆಗಳಿಗೂ ಕೂಡ ಅವನು ಪೂರ್ಣವಾಗಿ ಗಮ್ಯನಲ್ಲ. ಆದರೆ ಗಮ್ಯನೇ ಅಲ್ಲ ಅಂತಲ್ಲ, ಅವನು ಗೋಚರ ಆಗೋದೇ ಇಲ್ಲ ಅಂತ ಅರ್ಥ. ಹಾಗಲ್ಲ, ಅವನು ಯಾವುದಕ್ಕೂ ಯಾರಿಗೂ ಗೋಚರ ಆಗೋದಿಲ್ಲ ಅಂತಂದರೆ ಯಾರೂ ಪ್ರವೃತ್ತಿ ಮಾಡೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅವರವರ ಯೋಗ್ಯತಾ ಅನುಸಾರ ಯಥಾಶಕ್ತಿ ಗೋಚರ ಆಗ್ತಾನೆ. ಆಕಾಶದಲ್ಲಿ ಪಕ್ಷಿಗಳು ಹಾರ್ತವೆ.
ಅವರ ಆಯಾ ಪಕ್ಷಿಗಳ ಯೋಗ್ಯತೆ ಎಷ್ಟಿದೆ ರೆಕ್ಕೆಗಳಲ್ಲಿ ಅಷ್ಟರ ಮಟ್ಟಿಗೆ ಹಾರ್ತಾರೆ. ಗರುಡ ಬಹಳ ಎತ್ತರದ ತನಕ ಹಾರ್ತಾನೆ. ಹದ್ದು ಗೂಬೆ ಅಷ್ಟಲ್ಲ ಅಂತೂ ಎತ್ತರಕ್ಕೆ ಹಾರ್ತಾವೆ. ಕಾಗೆಗಳು ಇನ್ನೊಂದು ಸ್ವಲ್ಪ ಕೆಳಗೆ, ಗುಬ್ಬಚ್ಚಿಗಿಂತ ಜಾಸ್ತಿ, ಗುಬ್ಬಚ್ಚಿಗಳು ಇನ್ನೂ ಕೆಳಗೆ ಹಾರ್ತಾವೆ. ಸೊಳ್ಳೆ ನೊಣಗಳು ಇನ್ನೂ ಕೆಳಗೆ ಇರ್ತವೆ. ಗುಬ್ಬಚ್ಚಿ ಹಾರುವಷ್ಟು ಹಾರಲಿಕ್ಕೆ ಆಗೋದಿಲ್ಲ, ಆದರೆ ಹಾರೋದಂತೂ ಹೌದು ಆಕಾಶದಲ್ಲಿ. ಒಂದು ಸೊಳ್ಳೆನೂ ಆಕಾಶದಲ್ಲಿ ಹಾರ್ತದೆ, ನೊಣನೂ ಹಾರಾಡ್ತದೆ, ಗುಬ್ಬಚ್ಚಿಯೂ ಹಾರಾಡ್ತದೆ, ಕಾಗೆನೂ ಹಾರಾಡ್ತದೆ. ಆದರೆ ಆಕಾಶದಲ್ಲಿ ಪೂರ್ತಿ ಹಾರಾಡ್ತೇನೆ ಅಂತ ಯಾರಿಗೂ ಹೇಳಲಿಕ್ಕೆ ಸಾಧ್ಯ, ಹಾರಾಡ್ತಾರೆ. ಹಾಗೆ ಪರಮಾತ್ಮನ ವಿಷಯದಲ್ಲಿ ಎಲ್ಲರೂ ಕೂಡ ಯಾರೂ ಪೂರ್ತಿ ತಿಳ್ಕೊಳ್ಳೋದಿಲ್ಲ, ಅವರವರ ಯೋಗ್ಯತಾನುಸಾರ ತಿಳಿಲಿಕ್ಕೆ ಸಾಧ್ಯ ಉಂಟು. ನಿರಾಶರಾಗಬೇಕಾಗಿಲ್ಲ. ಅವನ ಬಗ್ಗೆ ಯಾರಿಗೂ ತಿಳಿಲಿಕ್ಕಾಗೋದಿಲ್ಲಂತೆ, ಆಗೋದಿಲ್ಲ, ಹೋಗಲಿಲ್ಲ ಅಂತ ಬಿಡಬೇಕಾಗಿಲ್ಲ. ಪ್ರತಿಯೊಬ್ಬರಿಗೂ ಅವನವರ ಯೋಗ್ಯತೆ ಇದ್ದಷ್ಟು ಗೋಚರ ಆಗ್ತದೆ. ಆನೆಯನ್ನು ನೋಡುವಾಗ ಒಂದೇ ಸಲ ಪೂರ್ತಿ ನೋಡಲಿಕ್ಕೆ ಆಗೋದೇ ಇಲ್ಲ. ಆನೆ ಈ ಕಡೆ ನಿಂತುಕೊಂಡ್ರೆ ಮುಖ ಕಾಣಿಸ್ತದೆ, ಹಿಂದ್ಗಡೆ ಹೋದರೆ ಬಾಲ ಕಾಣುತ್ತೆ, ಒಂದೊಂದು ಭಾಗ ಒಂದೊಂದು ಅಂಶ ಕಾಣ್ತದೆ. ಆ ರೀತಿ ಅವರವರ ಯೋಗ್ಯತಾನುಸಾರ ಪರಮಾತ್ಮನನ್ನು ತಿಳ್ಕೊಳ್ಬಹುದು. ಪೂರ್ತಿ ತಿಳ್ಕೊಂಡಿದ್ದೇನೆ ಅಂದರೆ ಪರಮಾತ್ಮನನ್ನು ಅದು ಸುಳ್ಳು ಅಂತಲೇ ಅರ್ಥ ಆ ಮಾತಿಗೆ. ಇನ್ನೊಂದು ಅಂಶ ಪರಮಾತ್ಮಂದು, ಅವನೇ ಎಲ್ರಿಗೂ ಸರ್ವೇಷ್ಟವನ್ನು ಕೊಡ್ತಕ್ಕಂಥವನು, ಯಾರಿಗೂ ಎಲ್ರಿಗೂ ಅಗಮ್ಯ. ಆದರೂ ಒಂದು ಸಲ ಗಮ್ಯನಾಗ್ತಾನೆ, ಅವರಿಗೆ ಫಲನೂ ಕೊಡ್ತಾನೆ. ಅದಕ್ಕೊಂದು ಕಥೆ ಹೇಳ್ತಾ ಇದ್ದಾರೆ, ನಡೆದ ಘಟನೆ. ಒಮ್ಮೆ ದೇವದಾನವರಿಗೆ ಯುದ್ಧ ನಡೀತು. ಯುದ್ಧದಲ್ಲಿ ಪರಮಾತ್ಮ ದೇವತೆಗಳಿಗೆ ಜಯ ತಂದು ಕೊಟ್ಟ, ಪರಮಾತ್ಮನೇ ಜಯ ತಂದು ಕೊಟ್ಟ. ಆದರೆ ದೇವತೆಗಳು ತಿಳ್ಕೊಂಡ್ರು ನಾವೇ ಗೆದ್ವಿ ಅಂತ ತಿಳ್ಕೊಂಡ್ರು, ನಾವೇ ಗೆದ್ವಿ ಅಂತ, ನಮ್ಮದೇ ಮಹಿಮೆ ಇದು, ನಾವೇ ಜಯಶಾಲಿಗಳಾದ್ವಿ ಅಂತ ತಿಳ್ಕೊಂಡ್ರು. ಇದು ಪರಮಾತ್ಮನೇ ಗೊತ್ತಾಯಿತು. ನಾನು ಜಯ ತಂದು ಕೊಟ್ಟದ್ದು, ನಾವು ಗೆದ್ವಿ ಅಂತ ಅವರು ಅಹಂಕಾರ ಪಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಆ ದೇವತೆಗಳಿಗೆ ಬಂದ ಅಹಂಕಾರವನ್ನು ಇಳಿಸಲಿಕ್ಕೆ, ಪರಿಹರಿಸಲಿಕ್ಕೆ ಪರಮಾತ್ಮ ಒಬ್ಬ ಯಕ್ಷನ ರೂಪದಲ್ಲಿ ಅಲ್ಲಿ ಪ್ರಾದುರ್ಭೂತನಾದ. ಎಲ್ಲ ದೇವತೆಗಳು ಸೇರಿ ಭಾರೀ ವಿಜಯೋತ್ಸವ ನಡೆಸ್ತಾ ಇದ್ದರು, ನಾವು ಗೆದ್ವಿ, ನಾವು ಗೆದ್ವಿ ಅಂತ. ಒಂದು ಯಕ್ಷನ ರೂಪದಲ್ಲಿ ಪರಮಾತ್ಮ ಬಂದ. ಇದ್ದಕ್ಕಿದ್ದ ಹಾಗೆ ಒಂದು ಯಕ್ಷನ ಪ್ರಾದುರ್ಭಾವ ಆದದ್ದು ನೋಡಿ ಇವರೆಲ್ಲ ಮನಸ್ಸು ಆ ಕಡೆ ಹೋಯಿತು. ಏನಿದು, ಯಾವ ಯಕ್ಷ, ಯಾರಿದು, ಯಾರು ತಿಳ್ಕೊಂಡು ಬರಬೇಕು ಅಂತ ಜಿಜ್ಞಾಸೆ ಉಂಟಾಯಿತು. ದೂರದಲ್ಲಿ ಯಕ್ಷ ಪ್ರಾದುರ್ಭವಿಸಿದ್ದಾನೆ. ಮೊದಲು ಅಗ್ನಿಯನ್ನು ಕೇಳಿಕೊಂಡ್ರು, ನೀವು ಹೋಗಿ ವಿಚಾರಿಸ್ಕೊಂಡು ಬಾ, ಅವನು ಯಾರು ಅಂತ ವಿಚಾರಿಸ್ಕೊಂಡು ಬಾ ಅಂತ. ಅಗ್ನಿ ಬಂದ.
ಬಂದ ಕೂಡಲೇ ಅವನಿಗೆ ಕೇಳಲಿಕ್ಕೆ ಅವಕಾಶ ಕೊಡಲಿಲ್ಲ. ತಮ್ಮ ಅಭ್ಯವದತ್ ಕೋಶೀತಿ, ಯಾರು ನೀನು ಅಂತ ಕೇಳಿದ. ಅಗ್ನಿ ಕೇಳಿದ. ಅಗ್ನಿ ಕೇಳಬೇಕು ಅಂತ ಬಂದ ಅಗ್ನಿಯನ್ನು ಯಕ್ಷನೇ ಕೇಳಿದ, ನೀನ್ಯಾರು ಅಂತ. ನೀನ್ಯಾರು ಅಂತ ಕೇಳಿದರೆ ಹೇಳೋ ಪ್ರಸಂಗ ಬರ್ತದೆ. ಅದಕ್ಕೆ ತಾನೇ ಕೇಳಿಬಿಟ್ಟ ಮೊದಲು ಅಗ್ನಿ ಬಂದಾಗ, ಯಾರು ನೀನು ಅಂತ. ಅಗ್ನಿ ಹೇಳಿದ, ನಾನು ಅಗ್ನಿ, ಅಗ್ನಿ ಅಂತ ನನ್ನನ್ನು ಕರೀತಾರೆ, ಜಾತವೇದ ಅಂತ ನನಗೆ ಬಿರುದೂ ಇದೆ, ಜಾತವೇದ ಅಂತ ಹೆಸರಿದೆ, ಅಗ್ನಿ ಅಂತ ನನ್ನನ್ನು ಕರೀತಾರೆ ಅಂತ ಹೇಳಿದಾಗ ಆ ಯಕ್ಷ ಕೇಳ್ತಾನೆ, ಏನು ನಿನ್ನ ಸಾಮರ್ಥ್ಯ, ಏನು ಕೆಲಸ, ಏನು ಮಾಡಬಲ್ಲಿ ನೀನು? ಅಗ್ನಿ ಹೇಳಿದ, ಇಡೀ ಜಗತ್ತನ್ನೇ ಮನಸ್ಸು ಮಾಡಿದರೆ ಸುಟ್ಟು ಬಿಡಬಲ್ಲೆ ಅಂತಂತ. ಯಕ್ಷ ಹೇಳ್ತಾನೆ, ಜಗತ್ತು ಸುಡ್ಲಿಕ್ಕೆ ಹೋಗಬೇಡ, ಒಂದು ಸಣ್ಣ ಕಡ್ಡಿ ಇಡ್ತೀನಿ, ಆ ಕಡ್ಡಿ ಸುಟ್ಟುಬಿಡು ಸಾಕು, ನಿನ್ನ ಪರಾಕ್ರಮ ನನಗೆ ಅರ್ಥ ಆಗ್ತದೆ ಅಂತ ಒಂದು ಹುಲ್ಲು ಕಡ್ಡಿ ಇಟ್ಟ. ಇದನ್ನು ಸುಡು ಸಾಕು. ಏನು ಪ್ರಯತ್ನ ಮಾಡಿದರೂ ಆ ಕಡ್ಡಿ ಸುಡ್ಲಿಕ್ಕೆ ಆಗಲಿಲ್ಲ ಅಗ್ನಿಗೆ. ಒಂದು ಸಣ್ಣ ಹುಲ್ಲು, ಒಣ ಹುಲ್ಲಿನ ಕಡ್ಡಿ ಸುಡ್ಲಿಕ್ಕೆ ಆಗಲಿಲ್ಲ. ಅವಮಾನ ಆಯಿತು. ವಾಪಸ್ ಬಂದ್ಬಿಟ್ಟ ಅಗ್ನಿ. ಆಮೇಲೆ ಎಲ್ಲ ದೇವತೆಗಳು ನಾಸಿಕ್ಯವಾಯು ಅಂತ ಇದ್ದಾನೆ, ಅವನನ್ನು ಕಳಿಸಿದರು. ಪ್ರಧಾನ ವಾಯು ಅಲ್ಲ, ಆ ವಾಯುದೇವರಲ್ಲ, ನಾಸಿಕ್ಯವಾಯು ಅಂತ ಇನ್ನೊಬ್ಬ. ನೀನು ಯಾರು ಪರಿಚಯ ಕಂಡು ಹಿಡ್ಕೊಂಡು ಬಾ ಅಂತ ವಾಯು ಬಂದ. ವಾಯು ಬಂದ ಕೂಡಲೇ ಯಕ್ಷ ತಾನೇ ಮೊದಲು ಕೇಳಿಬಿಟ್ಟ, ಯಾರು ನೀನು? ನಾನು ವಾಯು ಅಂತ ನನ್ನ ಹೆಸರು, ಮಾತರಿಶ್ವ ಅಂತಲೂ ನನ್ನ ಕರೀತಾರೆ. ನಿನ್ನ ಸಾಮರ್ಥ್ಯ ಏನು? ಎಲ್ಲವನ್ನೂ ಕೂಡ ನಾನು ಹಾರಿಸಿಬಿಡಬಲ್ಲೆ ಅಂತ, ಗಾಳಿಗೆ ತೂರಿ ಬಿಡಬಲ್ಲೆ. ಪರಮಾತ್ಮ, ಯಕ್ಷರೂಪಿ ಪರಮಾತ್ಮ ಹೇಳಿದ, ಇಡೀ ಜಗತ್ತನ್ನೇ ನೀನು ಹಾರಿಸೋದು ಬೇಡ, ಈ ಹುಲ್ಲು ಕಡ್ಡಿ ಹಾರಿಸಿಬಿಡು ಸಾಕು ಅಂತ ಅದೇ ಹುಲ್ಲನ್ನೇ ಮುಂದಿಟ್ಟ. ಎಷ್ಟು ಪ್ರಯತ್ನ ಮಾಡಿದ ಅಗ್ನಿ ಆ ಹುಲ್ಲೇ ಅಲ್ಲಾಡಲಿಲ್ಲ. ವಾಪಸ್ ಬಂದ. ಇಂದ್ರನನ್ನು ಕಳಿಸಿದರು ಉಳಿದ ದೇವತೆಗಳೆಲ್ಲ, ಇಂದ್ರ ನೀನು ಹೋಗು ಅಂತ. ಇಂದ್ರ ಬಂದ. ಇಂದ್ರ ಬರಲಿಕ್ಕಿಲ್ಲ, ಯಕ್ಷ ಮಾಯಾಗಿಬಿಟ್ಟ. ಯಾಕೆ ಅಂದರೆ ಬೇರೆಯವ್ರಿಗೆ ಕೇಳಿದಂತೆ ಇಂದ್ರನನ್ನೇ ನೀನ್ಯಾರು ಅಂತ ಕೇಳಿದರೆ ಇಂದ್ರ ವಾಪಸ್ ಕೇಳ್ತಾನೆ, ನೀನ್ಯಾರು ಹೇಳು ಅಂತ. ನಾನು ನಿನ್ನ ಕೇಳಲಿಕ್ಕೆ ನಾ ಬಂದಿರೋದು, ಮೊದಲು ನೀನು ಯಾರು ಹೇಳು ಅಂತಾನೆ. ಹೇಳಲಿಕ್ಕಿಲ್ಲ, ಬಿಡಲಿಕ್ಕಿಲ್ಲ. ಯಾಕೆಂದರೆ ಇಂದ್ರನಿಗೆ ಅವ್ರ ಗುರು ಯಾರು ಅವ್ರ ಕೈಲಿ ಹೇಳಿಸ್ಬೇಕು, ತಾನು ಡೈರೆಕ್ಟಾಗಿ ಇಂದ್ರನಿಗೆ ಹೇಳೋ ಹಾಗಿಲ್ಲ.
ನೀನು ಹೇಳು ಅಂತ ಗಂಟು ಬೀಳ್ತಾನೆ ಇಂದ್ರ. ಇವರು ಅದನ್ನು ಕೇಳಲೇ ಇಲ್ಲ, ಅಗ್ನಿ ಮತ್ತು ನಾಸಿಕ್ಯ ವಾಯು. ನೀನು ಯಾರು ಅಂತ ಕೇಳಿಕೊಳ್ಳೆ ತಮ್ಮದು ಹೇಳಲಿಕ್ಕೆ ಶುರು. ನಿಜವಾಗಿಯೂ ಅವನು ಯಾರು ಅಂತ ಹುಡುಕ್ಲಿಕ್ಕೆ ಬಂದವರು ಆ ಕೇಳಲಿಕ್ಕೆ ಅವಕಾಶ ಕೊಡದೆ ಅವನೇ ಕೇಳಿಬಿಟ್ಟ, ತಮ್ಮ ಕಥೆ ಹೇಳ್ಕೊಂಡ್ರು, ಅವಮಾನ ಮಾಡಿಕೊಂಡು ವಾಪಸ್ ಬಂದರು. ಇಂದ್ರ ಬುದ್ಧಿವಂತ, ನೀನು ಯಾರು ಅಂತ ವಾಪಸ್ ಕೇಳ್ತಾನೆ. ಅದಕ್ಕೆ ಬೇಡವೇ ಬೇಡ ಅಂತ ಪರಮಾತ್ಮ ಅಂತರ್ಹಿತನಾದ. ಎಲ್ಲಿ ಹೋದ ಯಕ್ಷ ಅಂತ ಆಚೆ ಈಚೆ ನೋಡುವಾಗ ಅದೇ ಜಾಗದಲ್ಲಿ ಆಕಾಶದಲ್ಲಿ ಒಬ್ಬ ಹೆಣ್ಣು ಮಗಳು ಕಾಣಿಸ್ಕೊಂಡ್ಳು. ಭಾರಿ ಸುಂದರಿಯಾದ ಸ್ತ್ರೀ. ಯಾರದು ಅಂತಂದರೆ ಹಿಮಾಲಯನ ಪುತ್ರಿ ಪಾರ್ವತೀದೇವಿ ಕಾಣಿಸ್ಕೊಂಡ್ಳು. ಬೇಕು ಅಂತ ಪರಮಾತ್ಮ ಪಾರ್ವತಿಯನ್ನು ಕಳಿಸಿದ. ನಾನಿದ್ದರೆ ನನ್ನನ್ನೇ ಕೇಳ್ತಾನೆ ಯಾರು ಅಂತ, ನನ್ನ ವಿಚಾರ ಡೈರೆಕ್ಟಾಗಿ ನಾನು ಅವನಿಗೆ ಹೇಳಬಾರ್ದು. ಪಾರ್ವತಿ ಗುರು, ಇಂದ್ರನಿಗೆ ಗುರು ಪಾರ್ವತಿ, ಪಾರ್ವತಿಯಿಂದ ಉಪದೇಶ ಆಗಬೇಕು. ಯಾಕೆಂದರೆ ಇಂದ್ರ 8ನೇ ಕಕ್ಷೆ, ಪಾರ್ವತಿ ಇನ್ನೂ ಮೇಲಿದ್ದಾಳೆ 7ನೇ ಕಕ್ಷೆ. ಆದ್ದರಿಂದ ಇಂದ್ರನಿಗೆ ಇಂದ್ರ 8, ಪಾರ್ವತಿ 7. ಇನ್ನು ಪಾರ್ವತಿ ಮೂಲಕ ಉಪದೇಶ ಆಗಲಿ ಅಂಥೇಳಿ ಪರಮಾತ್ಮ ಯಕ್ಷ ಮರೆಯಾಗಿಬಿಟ್ಟ. ಪಾರ್ವತಿ ಕಾಣಿಸ್ಕೊಂಡ್ಲು. ತಾಮ್ ಹೋವಾಚ, ಆ ಪಾರ್ವತಿಯನ್ನು ಕೇಳಿದ, ಇದುವರೆಗೆ ಇಲ್ಲೊಬ್ಬ ಯಕ್ಷ ಇದ್ದ, ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾದ, ಯಾರವನು ಅಂತ ಕೇಳ್ತಾನೆ. ಯಾರವನು ಅಂತ ಕೇಳಿದಾಗ ಪಾರ್ವತೀ ದೇವಿ ಎಲ್ಲ ಹೇಳ್ತಾಳೆ. ಬ್ರಹ್ಮೇತಿ ಹೋವಾಚ, ಬಂದದ್ದು ಯಾರೋ ಒಬ್ಬ ಯಕ್ಷ ಅಲ್ಲ, ಯಕ್ಷ ಅಂದರೆ ಈ ಕುಬೇರನ ಭೃತ್ಯರಿರ್ತಾರೆ, ಆ ರೂಪದಲ್ಲಿ ಬಂದಿದ್ದಾನಷ್ಟೇ. ಅವನು ಬಂದವನು ಪರಬ್ರಹ್ಮ, ಪರಮಾತ್ಮ. ಅವನಿಂದಲೇ ನಿಮಗೆ ಜಯ ಬಂದದ್ದು. ನಾವು ಗೆದ್ವಿ ನಾವು ಗೆದ್ವಿ ಅಂತ ನೀವು ಅಹಂಕಾರ ಪಟ್ಟದ್ದರಿಂದ ನಿಮ್ಮ ಅಹಂಕಾರ ಇಳಿಸಲಿಕ್ಕೆ ಬಂದಂಥ ಯಕ್ಷ ಆ ಪರಮಾತ್ಮ ಅವನು. ಅವನಿಗೆ ಜಯ ಬಂದಾಗ ಅವನ ಮಹಿಮೆ ತಿಳ್ಕೊಳ್ಳೋದು ಬಿಟ್ಟು, ಕೊಂಡಾಡೋದು ಬಿಟ್ಟು, ನಾವು ಗೆದ್ವಿ ಅಂತ ನಿಮ್ಮನ್ನು ನೀವು ಬೆಂಚಪ್ಪರಿಸ್ಕೋತೀರಲ್ಲ ಅಂತ ಬುದ್ಧಿವಾದ ಹೇಳಿದ್ದು. ಆಗ ಇಂದ್ರನಿಗೆ ಗೊತ್ತಾಯಿತು. ಇಂದ್ರ ಬಂದು ಎಲ್ಲ ದೇವತೆಗಳಿಗೆ ವಿಷಯ ಹೇಳ್ತಾನೆ. ಇದರಿಂದ ತಾರತಮ್ಯ ಗೊತ್ತಾಗ್ತದೆ. ಈ ಅಹಂಕಾರ ಪಟ್ಟರು ದೇವತೆಗಳೆಲ್ಲ, ಅದರಲ್ಲಿ ಪಡದೇ ಇದ್ದ ದೇವತೆಗಳು ಕೆಲವಿದ್ದರು, ಅಹಂಕಾರಕ್ಕೊಳಗಾಗದೇ ಇದ್ದವರು. ಬ್ರಹ್ಮವಾಯು ಅವರಿಗೆ ಅಹಂಕಾರ ಬರಲಿಲ್ಲ. ಶೇಷ, ಗರುಡ, ಶಿವ ಅವರ ಪತ್ನಿಯರು, ಅವರಿಗೂ ಕೂಡ ಆವಾಗ ಗರ್ವ ಬರಲಿಲ್ಲ. ಆದ್ದರಿಂದ ಈ ಗರ್ವಪಟ್ಟಂಥ ಇಂದ್ರಾದಿ ದೇವತೆಗಳಿಗಿಂತ ಇವರು ದೊಡ್ಡವರು ಅಂತ ಆಯಿತು. ಯಾಕೆ ಅವ್ರಿಗೆ ಗರ್ವ ಬರಲಿಲ್ಲ. ಆದರೆ ರುದ್ರದೇವರು ಹೊರಗಡೆಯಿಂದ ಗರ್ವ ಪಡಲಿಲ್ಲ ಹೊರತು ಎಲ್ಲರ ಒಳಗೆ ಮನೋನಿಯಾಮಕರಾಗಿದ್ದರು. ಅಲ್ಲಿ ಗರ್ವ ಬಂದ್ಬಿಡ್ತವ್ರು. ಮನೋನಿಯಾಮಕರಾದ್ರಿಂದ ಇವ್ರ ಮನಸ್ಸಿನಲ್ಲಿ ಗರ್ವ ಬಂದಾಗ ಅವರಿಗೂ ಬಂತು ಅಂತಲೇ ಅರ್ಥ. ಒಳಗೆ ನಿಂತುಕೊಂಡು ಆ ಗರ್ವ ತಡಿಲಿಕ್ಕೆ ಆಗಲಿಲ್ಲ ಅವರಿಗೆ. ಎಲ್ಲರ ಮನಸ್ಸಿನೊಳಗಿದ್ದು ಗರ್ವಕ್ಕೆ ಒಳಗಾಗಿದ್ದು, ಹೊರಗಿನಿಂದ ಗರ್ವ ಪಡಲಿಲ್ಲ. ಆದ್ದರಿಂದ ಅವರು ದೊಡ್ಡವರು. ಗರುಡಶೇಷ, ರುದ್ರ, ಅವರ ಪತ್ನಿಯರು ಮತ್ತು ಬ್ರಹ್ಮವಾಯು, ಅವರು ಯಾರೂ ಗರ್ವ ಪಡಲಿಲ್ಲ, ಅವರು ದೊಡ್ಡವರು. ಉಳಿದ ದೇವತೆಗಳ ಪೈಕಿ ಇಂದ್ರ ದೊಡ್ಡವನು. ಯಾಕೆ ಅಂದರೆ ಆ ಯಕ್ಷ ಯಾರು ಅಂತ ಕಂಡುಹಿಡಿದದ್ದು ಇಂದ್ರ. ಮೊದಲು ಅಗ್ನಿವಾಯು ಹೋದರು, ಅವ್ರ ಕೈಲಿ ಆಗಲಿಲ್ಲ, ಆದರೆ ಕಂಡುಹಿಡಿದವನು ಇಂದ್ರ ಅಂತೂ ಪಾರ್ವತಿ ಮೂಲಕ ಉಪದೇಶ ಪಡ್ಕೊಂಡು ಬಂದು ಎಲ್ರಿಗೂ ಬೋಧನೆ ಮಾಡಿದ. ಆದ್ದರಿಂದ ಇಂದ್ರ ದೊಡ್ಡವನು ಅದು. ಆಮೇಲೆ ಆ ಇಂದ್ರನ ಮೂಲಕ ಉಪದೇಶ ಪಡೆದವರು ಸೂರ್ಯ, ಚಂದ್ರ, ವರುಣ, ಇವರೆಲ್ಲ ಇಂದ್ರನ ಮೂಲಕ ಉಪದೇಶ ಪಡೆದವರು, ಇವರು ದೊಡ್ಡವರು. ಹೀಗೆ ದೇವತೆಗಳ ತಾರತಮ್ಯವೂ ಕೂಡ ಇದರಿಂದ ತೀರ್ಮಾನ ಆಯಿತು. ಅಂದರೆ ಯಾರು ಮೊದಲು ಚೆನ್ನಾಗಿ ಪರಮಾತ್ಮನನ್ನು ಅರಿತುಕೊಳ್ತಾರೆ ಅವರು ದೊಡ್ಡವರು. ಭಗವಂತನನ್ನು ಅರಿತು ಗರ್ವಕ್ಕೆ ಒಳಗಾಗದೇ ಇದ್ದರೆ ಇನ್ನೂ ದೊಡ್ಡವರು, ಸದಾ ಅನುಸಂಧಾನ ಇದ್ದರೆ. ಅಕಸ್ಮಾತ್ ಗರ್ವ ಬಂದರೂ ಪರಿಹಾರ ಮಾಡಿಕೊಂಡು ಭಗವಂತನನ್ನು ಅರಿತರೆ ದೊಡ್ಡವರು. ಆ ಪರಮಾತ್ಮನನ್ನು ಅರಿತವರಿಂದ ಉಪದೇಶ ಪಡೆದರೆ ಅವರು ದೊಡ್ಡವರು. ಅಗ್ನಿ, ವಾಯು ಅವರೆಲ್ಲ ಪ್ರಯತ್ನ ಪಟ್ಟರು, ಅವರು ದೊಡ್ಡವರು. ಭಗವಂತನನ್ನು ಅರಿಯುವ ಪ್ರಯತ್ನ ಅಂತೂ ಮಾಡಿದರು. ಪಾರ್ವತಿಯನ್ನೇ ಯಾಕೆ ಕಳಿಸಿದ ಪರಮಾತ್ಮ? ಇಂದ್ರನಿಗೆ ಮನಸ್ಸಿನಲ್ಲಿ ಸ್ವಲ್ಪ ಕೊಳೆ ಅಂಟಿತ್ತು. ನಾವೇ ಗೆದ್ವಿ ಅಂತ ಅಹಂಕಾರ ಇಂದ್ರನಿಗೂ ಬಂದಿತ್ತು. ಆ ಕಲ್ಮಶ ಹೋಗಬೇಕಾದರೆ ಪಾರ್ವತಿನೇ ಬರಬೇಕು. ತಾಯಿ ಮಕ್ಕಳ ಕೊಳೆಯನ್ನು ಹೇಗೆ ತೆಗಿತಾಳೋ ಹಾಗೆ ಪಾರ್ವತೀ ದೇವಿ ಇಂದ್ರನ ಮನಸ್ಸಿನ ಕೊಳೆಯನ್ನು ತೆಗೆದು, ಅಜ್ಞಾನವನ್ನು ತೆಗೆದು ಆ ಇಂದ್ರನಿಗೆ ಉಪದೇಶ ಮಾಡಿದ್ಲು. ಇಲ್ಲಿ ಏನು ಗೊತ್ತಾಗ್ತದೆ ಅಂತಂದರೆ, ಇಂದ್ರಾದಿ ದೇವತೆಗಳಿಗೂ ಕೂಡ ಪರಮಾತ್ಮ ಅಗಮ್ಯನಾಗಿದ್ದ. ಪಾರ್ವತಿ ಉಪದೇಶದಿಂದ ಗೊತ್ತಾಯಿತು. ಆಮೇಲೆ ಅವರಿಗೆ ಗರ್ವ ಪರಿಹಾರ ಮಾಡಿ ಭಗವಂತ ತನ್ನ ಜ್ಞಾನವನ್ನು ಕೊಟ್ಟ. ಇದೇ ಸರ್ವೇಷ್ಟದಾತ ಅಂತಂದರೆ. ಇಷ್ಟು ಬ್ರಹ್ಮದೇವರು ಹೇಳಿ ಈ ಪರಬ್ರಹ್ಮನ ಬಗ್ಗೆ ಒಂದು ತತ್ವನೂ ಹೇಳ್ತೇನೆ ಅಂತ ಹೇಳಿ, ಆ ಕಪಿಲ ಅಂತ ಒಂದು ರೂಪ ಇದೆ ಪರಮಾತ್ಮನಿಗೆ. ಆ ಕಪಿಲನಾಮಕ ಭಗವಂತನೇ ಮಿಂಚಿನಲ್ಲಿದ್ದು ಮಿಂಚು ಮೊದಲಾದ ಎಲ್ಲ ಪ್ರಕಾಶಕ ವಸ್ತುಗಳಿಗೆ ಪ್ರಕಾಶ ಕೊಡುವವನೇ ಅವನು. ವಿಶೇಷವಾಗಿ ಮಿಂಚಿನಲ್ಲಿರ್ತಾನೆ ಪರಮಾತ್ಮ ಕಪಿಲ ಭಗವಂತ.
ಅವನೇ ಕ್ಷೀರಸಾಗರದಲ್ಲಿ ಮಲಗಿದಂಥ ಅನಂತ ಪದ್ಮನಾಭ ಅವನೇ ಕ್ಷೀರಸಾಗರ ಶಾಯಿಯೂ ಆಗಿರ್ತಾನೆ. ಕಪಿಲ ರೂಪದಿಂದ ಈ ಎಲ್ಲ ಜಗತ್ತಿಗೆ ಪ್ರಕಾಶವನ್ನು ಕೊಡ್ತಕ್ಕಂಥವನು ಅವನು. ಜೀವರೊಳಗೂ ಇರ್ತಾನೆ ಆ ಕಪಿಲ, ಅನಿರುದ್ಧ ರೂಪದಿಂದ ಜೀವರೊಳಗಿರ್ತಾನೆ. ಆ ಅನಿರುದ್ಧನೇ ಎಲ್ಲರ ಮನಸ್ಸಿಗೆ ಪ್ರೇರಕ, ಮುಖ್ಯ ಪ್ರೇರಕ ಮೂಲತಃ ಅನಿರುದ್ಧನೇ. ಹೀಗೆ ಕಪಿಲನಾಮಕ ಪರಮಾತ್ಮನ ಉಪದೇಶವನ್ನು ಚತುರ್ಮುಖ ಬ್ರಹ್ಮದೇವರು ಮಾಡಿದರು. ಕಪಿಲನಾಮಕ ಪರಮಾತ್ಮ ಎಲ್ಲರ ಬಲಗಣ್ಣಿನಲ್ಲಿರ್ತಾನೆ, ಬಲ ಕೈಯಲ್ಲಿರ್ತಾನೆ. ನೈವೇದ್ಯ ಕಾಲದಲ್ಲಿ ದೃಷ್ಟಿ ಹಾಕಿ ನೈವೇದ್ಯ ಸ್ವೀಕಾರ ಮಾಡೋದು, ದೃಷ್ಟಿ ನೈವೇದ್ಯ ಮಾಡೋದು ಕಪಿಲನಾಮಕ ಪರಮಾತ್ಮ. ಯಜ್ಞಶಾಲೆಯಲ್ಲಿರ್ತಾನೆ, ಮಿಂಚಿನಲ್ಲಿರ್ತಾನೆ ಅಂತೆಲ್ಲ ಹೇಳಿದ್ದಾರೆ. ಇಂಥ ಕಪಿಲನ ಉಪದೇಶವನ್ನು ಮಾಡಿ ಆ ಪರಬ್ರಹ್ಮನನ್ನು ತದ್ವನಂ ಅಂತ ಉಪಾಸನೆ ಮಾಡಬೇಕು. ಇದೊಂದು ಬಹಳ ವಿಶಿಷ್ಟವಾದ ಶಬ್ದ, ತದ್ವನಂ. ಅವನೇ ಕ್ಷೀರಸಾಗರಶಾಯಿ, ಅವನೇ ದೇಹದೊಳಗಿದ್ದು ಅನಿರುದ್ಧ ರೂಪದಿಂದ ನಮಗೆ ಪ್ರೇರಕ. ಅವನನ್ನು ತದ್ವನಂ. ತದ್ವನಂ ಅಂತಂದರೆ ಎಲ್ಲ ದೇವತೆಗಳಿಂದ ಭಜನೀಯ, ಸರ್ವದೇವ ಸೇವ್ಯ. ಎಲ್ಲ ದೇವತೆಗಳು ಅವನನ್ನು ಸೇವೆ ಮಾಡಬೇಕು. ಎಲ್ಲ ದೇವತೆಗಳಿಂದ ಸೇವಿತನಾಗಿದ್ದಾನೆ, ಅದಕ್ಕೆ ತದ್ವನ ಅಂತ ಅವನನ್ನು ಕರೀತಾರಂತೆ. ಯಾರು ಭಗವಂತನನ್ನು ಹೀಗೆ ತದ್ವನಂ ತದ್ವನಂ ಅಂತ ಉಪಾಸನೆ ಮಾಡ್ತಾರೆ ಅಥವಾ ತಿಳ್ಕೊಳ್ತಾರೆ, ಅವರೂ ಕೂಡ ಬೇರೆಯವರಿಂದ ಸೇವ್ಯರಾಗ್ತಾರೆ, ಸೇವಿತರಾಗ್ತಾರೆ. ಇದು ಉಪಾಸನೆಯ ಫಲ. ಎಲ್ಲ ಭೃತ್ಯರು ಅವರು ನಾವು ಹೇಳಿದ ಮಾತು ಕೇಳಿ ನಮ್ಮನ್ನು ಸೇವೆ ಮಾಡಬೇಕು ಅಂತಾದರೆ ಎಲ್ಲ ದೇವತೆಗಳು ಪರಮಾತ್ಮನನ್ನು ಸೇವೆ ಮಾಡ್ತಾರೆ ಅಂತ ಅವನ ಆ ಧರ್ಮವನ್ನು, ಆ ಗುಣವನ್ನು ಚಿಂತನೆ ಮಾಡಬೇಕು. ಇದು ಪರಮಾತ್ಮನ ವಿದ್ಯೆ. ಇದು ಸ್ಥಿರವಾಗಿ ಮನುಷ್ಯನಲ್ಲಿ ನೆಲೆಸಬೇಕಾದರೆ, ಇದನ್ನು ಪಡಿಬೇಕಾದರೆ, ಇಂಥ ಪರಮಾತ್ಮನ ವಿದ್ಯೆಯನ್ನು ಇನ್ನಷ್ಟು ಹೆಚ್ಚು ಪಡಿಬೇಕು ಅಂತಾದರೆ ವೇದಗಳು, ವೇದಾಂಗಗಳು, ಉಪವೇದಗಳು ಅದನ್ನೆಲ್ಲ ಅಧ್ಯಯನ ಮಾಡಬೇಕು. ಅದು ಸ್ಥಿರವಾಗಿ ನಿಲ್ಲಬೇಕಾಗಿದ್ದರೆ ತಪಸ್ಸು ಮುಂತಾದ ಗುಣಗಳು ಮನುಷ್ಯನಲ್ಲಿರಬೇಕು. ಇದ್ದರೆ ಅವನು ಆ ವಿದ್ಯೆ ಏನು ಬ್ರಹ್ಮವಿದ್ಯೆ ಪಡಿತಾನೆ, ಅದು ಅವನಲ್ಲಿ ಸ್ಥಿರವಾಗಿ ನೆಲೆಸ್ತದೆ. ತಪಸ್ಸು, ದಮ, ಇಂದ್ರಿಯ ನಿಗ್ರಹ ಇವುಗಳೆಲ್ಲ ಇರಬೇಕು. ಅಂಥವರಲ್ಲಿ ಆ ಭಗವಂತನ ವಿದ್ಯೆ ಸ್ಥಿರವಾಗಿರ್ತದೆ. ಇಲ್ಲದಿದ್ದರೆ ವಿಸ್ಮರಣೆ ಬಂದು ಹೋಗ್ತದೆ. ವಿದ್ಯೆ ಓದಿದರೂ ಕೂಡ ಅನುಸಂಧಾನಕ್ಕೆ ಬರೋದಿಲ್ಲ, ಸ್ಮರಣೆಗೆ ಬರೋದಿಲ್ಲ ಅನ್ನುವ ಉಪನಿಷತ್ತು ಈ ತತ್ವವನ್ನು ಹೇಳಿದ್ದಾರೆ ಚತುರ್ಮುಖ ಬ್ರಹ್ಮದೇವರು.